ವಿಶೇಷವಾದಂತಹ ದಿನ ನಮಗೆಲ್ಲ. ಯಾಕಪ್ಪ ಅಂತಂದ್ರೆ, ಅಭಿವೃದ್ಧಿಯ ಅಧಿಕಾರರಾಗಿರ್ತಕ್ಕಂತಹ ಮತ್ತೆ ಹಲವು ಬಾರಿ ಶಾಸಕರಾಗಿ, ಸಂಸದರಾಗಿ ಕಾರ್ಯವನ್ನ ನಿರ್ವಹಿಸಿರ್ತಕ್ಕಂಥ ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಪುತ್ರ ಎಸ್ ಮಲ್ಲಿಕಾರ್ಜುನ್ ಅವರ ಹುಟ್ಟುಹಬ್ಬ ಇವತ್ತು. ಆ ಆ ಒಂದು ಸವಿನೆನಪಿಗೋಸ್ಕರ, ಅವರ ಹುಟ್ಟುಹಬ್ಬದ ಸವಿನೆನಪಿಗೋಸ್ಕರ, ಅವರ ಆಯುಷ್ಯ ಇನ್ನೂ ದೀರ್ಘಾಯುಷ್ಯ ಆಗ್ಲಿ ಅಂತ ಹೇಳ್ತಾ, ಇವತ್ತಿನ ದಿನ ಅವರ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ಲಿಕ್ಕೆ ತಮ್ಮೆಲ್ಲರಿಗೂ ಕೂಡ ಇವತ್ತು ನಮ್ಮ ಶಾಲೆಯಲ್ಲಿ ನಿಮಗೆ ಮತ್ತೆ ಪುಸ್ತಕ ಮತ್ತೆ ನಿಮಗೆ ಬೇಕಾಗ್ತಕ್ಕಂಥ ಒಂದು ಜಾಮಿಟ್ರಿ ಸೆಟ್ ಅನ್ನ ಕೊಡ್ತಾ ಇದ್ದಾರೆ. ಮತ್ತೆ ಅದ್ರ ಜೊತೆಗೆ ನಿಮಗೆಲ್ಲರಿಗೂ ಕೂಡ ಇವತ್ತು ಸಿಹಿ ಊಟವನ್ನ ಉಣಬಡಿಸ್ತಾ ಇದ್ದಾರೆ. ಆ ಭಗವಂತ ಅವರಿಗೆ ಆಯುರಾರೋಗ್ಯವನ್ನ ಕೊಡ್ಲಿ, ಮತ್ತೆ ಇನ್ನೂ ಅನೇಕ ಸರ್ಕಾರದಲ್ಲಿ ಅನೇಕ ಕಾರ್ಯಗಳನ್ನ, ಅನೇಕ ಹುದ್ದೆಗಳನ್ನ ನಿರ್ವಹಿಸಲಿ ಅಂತ ಆಶಿಸ್ತಾ, ಈ ಒಂದು ವೇದಿಕೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಈ ಊರಿನ ಮುಖಂಡರಾಗಿರ್ತಕ್ಕಂಥ, ಬ್ಲಾಕ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಎಸ್ ಮಂಜುನಾಥ್ ಅವರು ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಡ್ಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿಯ ಮತ್ತೋರ್ವ ಸದಸ್ಯರಾಗಿರ್ತಕ್ಕಂತಹ ಶ್ರೀಯುತ ಮನುಷ್ಯದಪ್ಪನವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಕೋರ್ತಾರೆ. ಹಾಗೆಯೇ ಮಾಜಿ ಸದಸ್ಯರು ಆಗಿರ್ತಕ್ಕಂಥ ಶ್ರೀಯುತ ನಮ್ಮ ಎಸ್ ತಿಪ್ಪಣ್ಣನವರು ಕೂಡ ಆಗಮಿಸಿದ್ದಾರೆ. ಅ- ಅವರ ಮನೆಯವರು ರತ್ನಮ್ಮ ತಿಪ್ಪಣ್ಣವರು, ಹಾಲಿ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು, ಅವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರು ಶ್ರೀಯುತ ಕೆ ಪಂಪಾಪತಿ ಇವರು ಕೂಡ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅವ್ರಿಗೂ ಕೂಡ ಹೃತ್ಪೂರ್ವಕವಾಗಿರ್ತಕ್ಕಂಥ. ನಮ್ಮ ಶಾಲಾ ಶೈಕ್ಷಣಿಕ ಏಳಿಗೆಗೆ ಯಾವಾಗಲೂ ಸಹಕಾರವನ್ನು ಕೊಡ್ತಾ ಬಂದಿರತಕ್ಕಂತ ಈ ಊರಿನ ಹಿರಿಯರಾಗಿರ್ತಕ್ಕಂಥ, ಮುಖಂಡರಾಗಿರ್ತಕ್ಕಂಥ ಮಂಜುನಾಥ್ ರವರು ಮತ್ತೆ ಶಿವಾನಂದನವರು ಕೂಡ, ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಎಲ್ಲ ನಮ್ಮ ಶಾಲಾ ಎಲ್ಲ ಕೆಲಸ ಕಾರ್ಯಗಳಿಗೆ ಬೆನ್ನೆಲ ಬೆನ್ನೆಲುಬಾಗಿರ್ತಕ್ಕಂಥ ನಮ್ಮ ಇಂದ್ರಯ್ಯನವರು ಮತ್ತೆ ನಮ್ಮ ಮಂಜಣ್ಣನ ಮಕ್ಕಳು, ನಮ್ಮ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ನಮ್ಮ ಬಸವರಾಜ್ ಅವರು ಎಲ್ಲರೂ ಕೂಡ ಇದ್ದಾರೆ. ಅವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಎಲ್ಲ ಗುರುಮಾತೆಯರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ವರದಿಗಾರರಾಗಿರ್ತಕ್ಕಂಥ ಸಹೋದರ ಮಹೇಶಣ್ಣವರು, ಯಾವಾಗಲೂ ಆತ್ಮೀಯರು, ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಮತ್ತೋರ್ವ ವರದಿಗಾರರಾಗಿರ್ತಕ್ಕಂಥ ಮತ್ತು ಅಮಿತ್ ಮೆಡಿಕಲ್ ಶಾಪ್ನ ಮಾಲೀಕರಾಗಿರ್ತಕ್ಕಂತಹ ಆ, ನಮ್ಮ ಚನ್ನಬಸಪ್ಪನವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಈ ಒಂದು ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ.
ಯುವ ಉದ್ಯಮಿಗಳು ಮತ್ತು ಭೂವಿಜ್ಞಾನ ಮತ್ತು ತೋಟಗಾರಿಕೆ ಸಚಿವರು, ನನ್ನ ಸಹೋದರರಾಗಿರ್ತಕ್ಕಂಥ ಎಸ್ ಎಸ್ ಮಲ್ಲಿಕಾರ್ಜುನ ಅವರ ಐವತ್ತೆಂಟನೇ ಹುಟ್ಟುಹಬ್ಬದ ಶುಭಾಶಯವನ್ನು ಕೊಡ್ತಾ, ದೇವರು ಎಲ್ಲ ಕೊಡದಾನ, ಐಶ್ವರ್ಯ, ಆರೋಗ್ಯ ಎಲ್ಲ ಕೊಡದಾನ, ಇನ್ನೂ ಹೆಚ್ಚಿನ ಅವಕಾಶ ಕೊಡ್ಲಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಬರೀ ಮುನಿ- ಮಂತ್ರಿಗಳಾಗಿ ನೋಡಿದೇವಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವ್ರು ಮಾಡ್ತಕ್ಕಂಥ ಜನಸೇವೆ, ಇವತ್ತು ಅವರು ದಾನ ಮಾಡ ಧರ್ಮ ಮಾಡಿರ್ತಕ್ಕಂಥ ಯಾವುದೇ ಒಂದು ಕೊ- ದೇವಸ್ಥಾನಕ್ಕೆ ಕೊಡದಂತ ದುಡ್ಡೇ ಅಷ್ಟಕ್ಕಂತ ದುಡ್ಡು ಕೊಡಿದಾರ ಅವರು. ಆದ್ರಿಂದ ಅವ್ರಿಗೆ ದೇವರು ಮುಂದೆ ಸಿ ಎಂ ಸಿ ಎಂ ಆಗೋ ಅವಕಾಶ ಕೊಡ್ಲಿ. ಹಾಗೂ ಮೊನ್ನೆ ನಮಗೊಂದು ಉದಾಹರಣೆ ಹೇಳಿದ್ರು. ಮೊನ್ನೆಲ್ಲ ಎಂ ಪಿ ಆರ್ ಮೊನ್ನೆ ಗೆದ್ದು ಹೋಗ್ಯಾರಲ್ಲ, ಅಕ್ಕಾರ ಮೀಟಿಂಗ್ ತಗೊಂಡ್ರು ನಮಗೆಲ್ಲ ಬ್ಲಾಕ್ ಅಧ್ಯಕ್ಷಗಳಿಗೆ. ದಯಮಾಡಿ ಎಲ್ಲ ಎಲ್ಲ ಇಡೀ ನಮ್ಮ ಜಿಲ್ಲಾದ ಲೀಡರ್ಗಳೆಲ್ಲ ಕರೆಸಿದ್ರು. ಏನ್ ಹೇಳಿದ್ರು ಅವರು? ದಯಮಾಡಿ ಹೂವಿನ ಹಾರ, ಗಿಫ್ಟ್ ಯಾವ ತರಬೇಡ್ರಿ, ಅದೇ ದುಡ್ಡಿಗೆ ನಿಮ್ ನಿಮ್ಮ ಊರಲ್ಲಿ ಸ್ಕೂಲ್ ಮಕ್ಕಳಿಗೆ ಬುಕ್ಸ್, ಜಾಮಿಟ್ರಿ ಬಾಕ್ಸ್ ಅಂತ ಕೊಡ್ರಿ, ಇಲ್ಲ ಊಟದ ತಟ್ಟಿ ಕೊಡ್ರಿ, ಒ- ಒಂದು ಅನುಕೂಲ ಆಕತಿ. ಸುಮ್ಮನೆ ತಂದು ಹೂವಿನ ಹಾರ ತಂದು ಇಲ್ಲಿ ಹಾಕ್ತೀರಿ, ಎಲ್ಲ ಟ್ರ್ಯಾಕ್ಟರ್ ಹೋಗಿ ತಿಪ್ಪಿಗೆ ಹಾಕ್ಬೇಕು. ಅದು ಹುಡುಗರಿಗೆ ಒಂದು ಒಳ್ಳೇದಾಕತಿ, ನಿಮಗೆ ಒಂದು ಗೌರವ ಬರ್ತೈತಿ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ನಮ್ಮ ಊರುಗಳಲ್ಲಿ ಲೀಡರ್ಗಳು ಎಲ್ಲ ಊರು ಯಾವ ಊರಾಗ ಮಾಡ್ತಾರ ಗೊತ್ತಿಲ್ಲ, ಬೇರೆ ಕಡೆಗಂತೂ ಫುಲ್ ಮಾಡ್ತಾರ. ಇಲ್ಲಿ ನಮ್ಮೂರಲ್ಲಿ ನಾನು ಎರಡು ಸ್ಕೂಲಿಗೂ ಬುಕ್ಸ್ ಮತ್ತು ಜಾಮಿಟ್ರಿ ಬಾಕ್ಸು, ಆಮೇಲೆ ಸ್ವೀಟ್ ಮಾಡ್ಬೇಕು ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಅದ್ರ ಪ್ರಕಾರ ನಾನೇ ಸ್ವಂತ ಮಾಡಿಸಿದ್ದೇನೆ. ದಯಮಾಡಿ ಅವರಿಗೆ ದೇವರು ಇನ್ನೂ ಹೆಚ್ಚಿನ ಐಶ್ವರ್ಯ, ಆರೋಗ್ಯ ಹಾಗೂ ಹುದ್ದೆಯನ್ನು ಕೊಡ್ಲಿ. ಇನ್ನೂ ಅವರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ.
My name is Priya K B. I am studying in I am studying in L K G. Books ಕೊಟ್ಟಿದ್ದಕ್ಕೆ ಖುಷಿ ಆಯಿತು, ಧನ್ಯವಾದಗಳು. ನನ್ನ ಹೆಸರು ತರುಣ್. ನಾನು ಒಂದನೇ ತರಗತಿಯಲ್ಲಿ ಓದ್ತಿದ್ದೇನೆ. ನನಗೆ ಗಿಫ್ಟ್ ಕೊಟ್ಟಿದ್ದಕ್ಕೆ thanks. ಚೆನ್ನಾಗಿ ಓದುತ್ತೇನೆ. ಧನ್ಯವಾದಗಳು. Hello everyone, my name is Tarun. I am studying in first standard. ನನಗೆ ಗಿಫ್ಟ್ ಗಿಫ್ಟ್ ಕೊಟ್ಟಿದ್ದಕ್ಕೆ thanks.
Mallikarjun sir ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅರಸೀಕೆರೆ ಬಿಳಿಚೋಡು ಕಾಂಗ್ರೆಸ್ ಅಧ್ಯಕ್ಷರಾದ ಎಸ್ ಮಂಜುನಾಥ್ ಸರ್ ಶಾಲಾ ಮಕ್ಕಳಿಗೆ ಪೆನ್, ಪುಸ್ತಕ ಹಾಗೂ ಸಿಹಿ ಊಟ ವಿತರಿಸಿದರು. ಇದರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ ಮರುಳಸಿದ್ದಪ್ಪ, ತಿಪ್ಪಣ್ಣ, ರತ್ನಮ್ಮ ಮತ್ತು ಊರಿನ ಸದಸ್ಯರಾದ ಎಸ್ ಶಿವಾನಂದಪ್ಪ, ಇಂದ್ರಕುಮಾರ್, ಬಸವರಾಜ್ ಬನಶಂಕರಿ ಇವರ ಎಲ್ಲ ಯಶಸ್ವಿಗೊಳಿಸಿದರು ಈ ಕಾರ್ಯಕ್ರಮವನ್ನು. ಮತ್ತು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗ, ಊರಿನ ಮುಖಂಡರು ಎಲ್ಲರೂ ಭಾಗವಹಿಸಿದರು. Amith al YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.